ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಚಿನ್ನಾಭರಣ ಕಳುವಾಗಿರೋದ್ರ ಬಗ್ಗೆ ಈಗ ಆರೋಪ ಕೇಳಿ ಬರ್ತಾ ಇದೆ. ಸಾಮಾನ್ಯವಾಗಿ ಈಗ ಆಪರೇಷನ್ ಥಿಯೇಟರ್ ಒಳಗಡೆ ಹೋಗುವಾಗ ಯಾವುದೇ ರೀತಿ ಮೆಟಲ್ಸ್ ನ ಧರಿಸೋ ಹಾಗಿಲ್ಲ. ಸೊ ಪೇಷಂಟ್ಸ್ ನ ಮೆಟಲ್ ನ ತೆಗೆದು, ಅಂದ್ರೆ ಏನೇ ಚಿನ್ನಾಭರಣ ಇದ್ರೂ ಕೂಡ ಅದನ್ನ ರೋಗಿಯ ಸಂಬಂಧಿಕರಿಗೆ ಕೊಡ್ತಾರೆ. ಆದ್ರೆ ಇಲ್ಲಿ ಮದರ್ಹುಡ್ ಆಸ್ಪತ್ರೆಗೆ ದಾಖಲಾಗಿದ್ದಂತಹ ಕಿಶೋರ್ ಪತ್ನಿ ಏನಿದ್ದಾರೆ, ಸೊ ಅವರು ಆಪರೇಷನ್ ಥಿಯೇಟರ್ಗೆ ಅಂತ ಹೇಳಿ ಅವರನ್ನ ಕರ್ಕೊಂಡು ಹೋದಾಗ ಅವರ ಮೈ ಮೇಲಿದ್ದಂತಹ ಒಂದು ಚಿನ್ನವನ್ನ ತೆಗೆದು ಅವರ ಸಂಬಂಧಿಕರಿಗೆ ಕೊಟ್ಟಿಲ್ಲ ಅಂತ ಹೇಳಿ ಈಗ ಆರೋಪ ಕೇಳಿ ಬರ್ತಾ ಇದೆ. ಸೊ ಇದು ಆಗಿರುವಂಥದ್ದು ಡಿಸೆಂಬರ್ 27ನೇ ತಾರೀಕು ನಡೆದಿರುವಂತಹ ಘಟನೆ, ತಡವಾಗಿ ಬೆಳಕಿಗೆ ಬಂದಿದೆ. ಮದರ್ಹುಡ್ ಆಸ್ಪತ್ರೆಗೆ ದಾಖಲಾಗಿದ್ದಂತಹ ಕಿಶೋರ್ ಅನ್ನೋರ ಪತ್ನಿ ಆಪರೇಷನ್ ಥಿಯೇಟರ್ಗೆ ಅಂತ ಹೇಳಿ ಅವರನ್ನ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಆಗ ಕಿಶೋರ್ ಪತ್ನಿ ಬಳಿ ಇದ್ದಂತಹ ಒಂದು ಒಡವೆಯನ್ನ ತೆಗೆದಿದ್ದಾರೆ ಆಸ್ಪತ್ರೆ ಸಿಬ್ಬಂದಿ. ಅಫ್ಕೋರ್ಸ್ ಅದು ಆಪರೇಷನ್ ಥಿಯೇಟರ್ ಒಳಗಡೆ ಹೋಗಬೇಕು ಅಂತ ಹೇಳಿದ್ರೆ ಆ ಒಡವೆಗಳನ್ನೆಲ್ಲವನ್ನೂ ಕೂಡ ತೆಗೆಸ್ತಾರೆ. ಮಂಗಳಸೂತ್ರ ಇತ್ತಂತೆ, ಚಿನ್ನದ ಚೈನ್ ಇತ್ತಂತೆ, ಚಿನ್ನದ ಗುಂಡು ಕೂಡ ಇತ್ತಂತೆ, ಕಿವಿಲ್ ಹಾಕೊಂಡಿದ್ರಂತೆ, ಅದನ್ನ ತೆಗೆದು ಇಟ್ಟಿದ್ದಾರೆ. ಆದ್ರೆ ಚಿನ್ನಾಭರಣಗಳನ್ನ ರೋಗಿಯ ಸಂಬಂಧಿಕರಿಗೆ ಕೊಡಬೇಕಾಗತ್ತೆ, ಆದ್ರೆ ಕೊಟ್ಟಿಲ್ಲ ಅನ್ನುವಂಥದ್ದು ಈಗ ರೋಗಿಯ ಸಂಬಂಧಿ ಆರೋಪವನ್ನು ಮಾಡ್ತಾ ಇದ್ದಾರೆ.